ಸರ್ ಈಗ ಮೇಕೆದಾಟು ವಿಚಾರಕ್ಕೆ ಸರ್ ಕುಮಾರಸ್ವಾಮಿ ಅವ್ರು ಹೇಳಿದ್ದಾರೆ ನಾವು ಬಂದ್ರೆ ಮಾತ್ರ ಆಗುತ್ತೆ ಅನ್ನೋದನ್ನ ಈಗ ಕೇಂದ್ರ ಲೋಕಸಭಾ ಚುನಾವಣೆಯಲ್ಲಿ ಏನಂತ ಹೇಳಿದ್ರು ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿದ್ವಿ ಈಗ ಹಿಂಗ್ ಹೇಳ್ತಾ ಇದಾರೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನಾವ್ ಆಗಲ್ಲ ಅಂತ ಆಗವ್ರ ಅಂತ ಕರ್ನಾಟಕದಲ್ಲಿ ಯಾವಾಗ ಬರೋದಿಲ್ವ ಬೇಡುವ ಮೇಕೆದಾಟು ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವರಿಗೆ ನಾನು ಜನತಾ ದಳದ ಅಧ್ಯಕ್ಷನಾಗಿದ್ದಾಗಲೇನೆ ಐವತ್ತೊಂಬತ್ತು ಸೀಟು ಐ ಎಷ್ಟು ತಕೊಂಡಿದ್ದರು ಎರಡ್ ಸಾವಿರದ ಅದು ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೇರ್ ಪ್ರ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ ಈಗ ಎಷ್ಟಿದ್ದಾರೆ ಅವರು ನಾನು ಇದ್ದಾಗ ಎಷ್ಟಿತ್ತು ಐವತ್ತೊಂಬತ್ತು ಈಗ ಎಷ್ಟಾಗಿದ್ದಾರೆ ಮತ್ತೆ ಅವರು ಹಗಲ್ ಗನ್ಸಲ್ ಅದು ಸರ್ ಈಗ ಮೇಕೆದಾಟು ವಿಚಾರಕ್ಕೆ ಸರ್ ಕುಮಾರಸ್ವಾಮಿ ಅವ್ರು ಹೇಳಿದಾರೆ ನಾವು ಬಂದ್ರೆ ಮಾತ್ರ ಆಗುತ್ತೆ ಅನ್ನೋದನ್ನ ಈಗ ಕೇಂದ್ರ ಸರ್ಕಾರದಲ್ಲಿ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅಂತ ಹೇಳಿದ್ರು ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿದ್ರು ಈಗ ಯಾಕೆ ಹಿಂಗ್ ಹೇಳ್ತಾ ಇದ್ದಾರೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ನಾವು ಬರೋ ತನಕ ಅಂತ ಕರ್ನಾಟಕದಲ್ಲಿ ಯಾವ ಬರೋದಿಲ್ವಲ್ಲ ಅದು ಬೇಡವಾ ಮೇಕೆದಾಟ್ ಬೇಡವಾ ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವರಿಗೆ ನಾನು ಜನತಾ ದಳದ ಅಧ್ಯಕ್ಷನಾಗಿದ್ದಾಗಲೇನೆ ಐವತ್ತೊಂಬತ್ತು ಸೀಟು ಐ ಎಷ್ಟು ತಕೊಂಡಿದ್ದರು ಎರಡ್ ಸಾವಿರದ ಅದ್ ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೇರ್ ಆಗಿರೋ ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ ಈಗ ಎಷ್ಟಿದ್ದಾರೆ ಅವರು ನಾನು ಇದ್ದಾಗ ಎಷ್ಟಿತ್ತು ಐವತ್ತೊಂಬತ್ತು ಈಗ ಎಷ್ಟಾಗಿದ್ದಾರೆ ಮತ್ತೆ ಅವರು ಹಗಲಿಗನ್ಸಲ್ವ